ಈ ದೇವಸ್ಥಾನ ಎಂಟುನೂರು ವರ್ಷ ಇತಿಹಾಸ ಹೊಂದಿದ್ರು ಈ ಸಂಪೂರ್ಣವಾಗಿ ಹೊಸದಾಗಿ ಕೆತ್ತನೆ ಮಾಡಿರುವಂತಹ ದೇವಸ್ಥಾನ ಇದು. ಒರಿಸ್ಸಾ ಭುವನೇಶ್ವರದಿಂದ ಬಂದಿರುವಂತಹ ಕಲ್ಲು ಉತ್ತರ ಶೈಲಿಯನ್ನು ಹೊಂದಿದೆ. ಇದು ಒಂದೊಂದು ದೇವಸ್ಥಾನ ಒಂದೊಂದು ಶೈಲಿಯನ್ನು ಹೊಂದಿರುತ್ತೆ. ಇದು ಉತ್ತರ ಶೈಲಿ ಅಂತ ಹೇಳ್ತಾರೆ, ಆ ಶೈಲಿಯನ್ನು ಹೊಂದಿದೆ. ಮೊಟ್ಟ ಮೊದಲನೇದಾಗಿ ಆದಿಪೂಜ್ಯೋ ಗಣಾಧಿಪಃ ಅಂತ ಹೇಳುವ ಹಾಗೆ ಮೊಟ್ಟ ಮೊದಲನೇ ಬಲಮುರಿ ಗಣಪತಿಯ ದೇವರ ದರ್ಶನ ಆಗುತ್ತೆ. ಇಲ್ಲಿ ಗಣಪತಿ ಇರುವಂತಹದ್ದು. ಗಣಪತಿ ಆನೆ ಮುಖ ಬಂದಿರುವಂತಹ ಸಂಪೂರ್ಣ ಇತಿಹಾಸವನ್ನ ಹೊರಭಾಗದಲ್ಲಿ ಕೆತ್ತನೆ ಮಾಡಿದೆ. ಒಟ್ಟು ಮೂರು ಭಾಗದಲ್ಲಿ ಈ ದೇವಸ್ಥಾನ ಇದೆ. ಅದರಲ್ಲಿ ವಿಶೇಷವಾಗಿ ಬಲಮುರಿ ಗಣಪತಿ ಅಂತ ಹೇಳುವಂಥದ್ದು. ಗಣಪತಿಯಲ್ಲಿ ಎರಡು ವಿಧಾನ, ಒಂದು ಎಡಮುರಿ ಮತ್ತೊಂದು ಬಲಮುರಿ ಅಂತ ಎಂಬುದಾಗಿರುತ್ತೆ. ಅಂದ್ರೆ ಸೊಂಡ್ಲು ಎಡಕ್ಕಿದ್ರೆ ಎಡಮುರಿ ಎಂಬುದಾಗಿ ಕರೀತಾರೆ, ಬಲಮುರಿಗೆ ಬಲಕ್ಕೆ ತಿರುಗಿದ್ರೆ ಬಲಮುರಿ ಗಣಪತಿ ದೇವಸ್ಥಾನ. ಅದರಲ್ಲೂ ವಿಶೇಷವಾಗಿ ಬಲಮುರಿ ಗಣಪತಿ ದೇವಸ್ಥಾನವನ್ನ ಅತ್ಯಂತ ಶ್ರದ್ಧಾಪೂರ್ವಕವಾಗಿ, ಅತ್ಯಂತ ಶಿಷ್ಟಾಚಾರಪೂರ್ವಕವಾಗಿ ಮತ್ತೆ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಬೇಕು. ಅದಕ್ಕೆ ನಿತ್ಯ ಅನ್ನ ನೈವೇದ್ಯ ಆಗಬೇಕು, ನಿತ್ಯ ಪೂಜೆ ಆಗಲೇಬೇಕು ಅಂತ ಒಂದಷ್ಟು ವಿಧಾನಗಳಿದೆ. ಹಾಗಾಗಿ ಶೀಘ್ರವಾಗಿ ಫಲಕಾರಿ, ಶೀಘ್ರವಾಗಿ ಕೋಪಿಷ್ಟ ಅಂತ ಎರಡು ಬಲಮುರಿಗೆ ಹೇಳ್ತಾರೆ. ಹಾಗಾಗಿ ಆ ಬಲಮುರಿ ಗಣಪತಿಯ ದೇವರ ದರ್ಶನದಿಂದ ನಮ್ಮ ದೇವಸ್ಥಾನ ದರ್ಶನ ಆಗುತ್ತೆ. ಅಂದ್ರೆ ಮೊದಲನೇದ ಗಣಪತಿಯ ದರ್ಶನದಿಂದ ನಮ್ಮ ಗಣಪತಿ ದೇವಸ್ಥಾನದ ದರ್ಶನ, ಗಣಪತಿ ದರ್ಶನ ಮಾಡಿಕೊಂಡು ದರ್ಶನ ಮಾಡುವಂತದ್ದು. ಗಣಪತಿ ಆನೆ ಮುಖ ಬಂದಿರೋ ಸಂಪೂರ್ಣ ಇತಿಹಾಸ. ಯಾಕೆಂದ್ರೆ ನಮ್ಮ ಇತಿಹಾಸ ಇವತ್ತು ಹಿಂದೆ ಇತ್ತಂತೆ ಇತ್ತಂತೆ ಏನು ಕಥನದಲ್ಲಿ ಮಾತ್ರ ಇತ್ತು, ಅದಕ್ಕೆ ಸಂಪೂರ್ಣವಾಗಿ ಇವತ್ತು ನೋಡುವಂತಹ ದೃಶ್ಯ ಸಿಗುವಂತದ್ದಿಲ್ಲ ಆಗಿದೆ. ಇದು ಉತ್ತರ ಭಾರತ ಶೈಲಿಯನ್ನು ಹೊಂದಿದೆ ಅಂತ ಹೇಳುವಂಥದ್ದು ಹೇಳಿದೆ. ಹದಿನೈದು ವರ್ಷಗಳ ಕಾಲ ನಲವತ್ತೈದು ಜನ ಶಿಲ್ಪಿಗಳು ಈಗ ಕೆತ್ತನೆ ಮಾಡಿದ್ದಾರೆ. ಯಾಕೆಂದ್ರೆ ನಾವು ಬೇಲೂರು ಹಳೆಬೀಡಲ್ಲ ಹಿಂದೆ ರಾಜರು ಕೆತ್ತಿದ್ರು ಅಥವಾ ಹಿಂಗೆ ಮಾಡಿದ್ರು ಅಂತ ಹೇಳಿಲ್ಲ. ಆದ್ರೆ ಇವತ್ತು ನಮ್ಮ ಕಾಲದಲ್ಲಿ ಹದಿನೈದು ವರ್ಷ ನಲವತ್ತೈದು ಜನ ಶಿಲ್ಪಿಗಳು ಕೆತ್ತನೆ ಮಾಡಿರುವಂತಹ ದೇವಸ್ಥಾನ ಇದು.
ಯಾವಾಗ ಹದಿನೈದು ವರ್ಷ ಆದ ಪ್ರಾರಂಭ ಯಾವಾಗ ಮಾಡಿರೋದು?
ಇದು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕೆಲಸ ಶುರುವಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೆಲಸ ಮುಗಿದಿದೆ. ಇದು
ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡರವರೆಗೆ ಪೂರ್ತಿ ಇಡೀ ಕೆಲಸವನ್ನ ಮಾಡ್ಕೊಂಡಿರುವಂತದ್ದಾಗಿದೆ. ಒಂದೊಂದು ಕೆತ್ತನೆ, ಒಂದೊಂದು ಚಿತ್ರವು ಒಂದೊಂದು ಕಥೆಯನ್ನ ಹೇಳ್ತಾ ಇದೆ ಇದರಲ್ಲಿ.